ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ರಾತ್ರಿ ಮಲಗುವ ಸಮಯದಲ್ಲಿ ಅಂದರೆ ಹೆಂಗಸರು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತಾರಲ್ಲ, ಆ ಸಮಯದಲ್ಲಿ ಉಪ್ಪಿನ ಜಾಡಿಯಲ್ಲಿ ಈ ಒಂದು ವಸ್ತುವನ್ನು ಹಾಕಬೇಕಾಗತ್ತೆ. ಇನ್ನು ಉಪ್ಪು ಇಡೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಈ ವಸ್ತುವನ್ನು ಇಡಲೇಬೇಡಿ. ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಉಪ್ಪು ಲಕ್ಷ್ಮಿ ಸ್ವರೂಪ ಅಂತೀರಿ. ಯಾಕೆ ಅಂದರೆ ಉಪ್ಪು ಕೂಡ ಸಮುದ್ರದಿಂದಾನೇ ಬಂದಿರೋದು. ಹಾಗಾಗಿ ಉಪ್ಪನ್ನು ನಾವು ಎಲ್ಲ ರೀತಿಯ ದೃಷ್ಟಿ ದೋಷ ಆಗ್ಬೋದು, ಹಾಗೆಯೇ ವಾಸ್ತು ದೋಷ ಆಗ್ಬೋದು, ಇನ್ನು ಮನೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿಯನ್ನು ತೆಗೆಯೋದಕ್ಕೂ ಕೂಡ ನಾವು ಉಪ್ಪನ್ನು ಯೂಸ್ ಮಾಡ್ತೀರಿ. ಇನ್ನು ಅದರಲ್ಲೂ ಮೇಯ್ನು ನಾವು ಅಡುಗೆಗೆ ಯೂಸ್ ಮಾಡ್ತೀರಿ. ಅಡುಗೆಗೆ ನೀವು ಉಪ್ಪಿಲ್ಲ ಅಂದರೆ ನೋಡಿ ರುಚಿನೇ ಇರಲ್ಲ. ಹಾಗಾಗಿ ನಾವು ಯಾವಾಗಲೂ ಹೇಳ್ತಾ ಇರ್ತೀರಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾ ಇರ್ತೀರಿ. ಹಾಗಾಗಿ ಉಪ್ಪಿಗೆ ಅಷ್ಟೊಂದು ಮಹತ್ವ ಇದೆ ಸ್ನೇಹಿತರೆ. ಇನ್ನು ವಾಸ್ತುಶಾಸ್ತ್ರದಲ್ಲೂ ಕೆಲವು ವಸ್ತುಗಳಿಗೆ ಅದರದೇ ಆದ ಮಹತ್ವದ ನಿಯಮಗಳು ಕೂಡ ಇರ್ತವೆ. ಕೆಲವು ವಸ್ತುಗಳು ದೈವ ಸ್ವರೂಪವನ್ನು ಹೊಂದಿರ್ತವೆ. ಇಂತಹ ವಸ್ತುಗಳಿಂದ ಮನೆಯ ಅಭಿವೃದ್ಧಿ ಉಂಟಾಗುತ್ತೆ. ಮನೆಯಲ್ಲಿ ಯಾವ ವಸ್ತು ಯಾವ ಜಾಗದಲ್ಲಿ ಇಡಬೇಕು ಎನ್ನೋದನ್ನು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಕೂಡ ಆಗಿದೆ. ಇನ್ನು ನಾವು ಹೇಳೋ ರೀತಿಯಾಗಿ ನೀವು ಅಡಿಗೆ ಮನೆಯಲ್ಲಿ ಇರುವ ವಸ್ತುಗಳ ಜೊತೆ ಅದರಲ್ಲೂ ಮುಖ್ಯವಾಗಿ ಉಪ್ಪನ್ನು ಇಡುವ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ವಸ್ತುವನ್ನು ಇಡಲೇಬಾರದು. ಆ ಒಂದು ವಸ್ತುವನ್ನು ಉಪ್ಪು ಇಡುವ ಜಾಗದಲ್ಲಿ ನೀವೇನಾದರೂ ಇಟ್ಟರೆ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತೆ. ಯಾವುದೇ ಕೆಲಸವನ್ನು ಮಾಡಿದ್ರೂ ಅದರಲ್ಲಿ ಅಡೆತಡೆಗಳು ಉಂಟಾಗ್ತಾ ಹೋಗುತ್ತೆ. ಹಾಗಾದರೆ ಯಾವ ಒಂದು ವಸ್ತುವನ್ನು ಉಪ್ಪಿನ ಪಕ್ಕ ಇಡಬಾರ್ದು ಅನ್ನೋದಾದರೆ, ಅಡಿಗೆ ಮನೆಯಲ್ಲಿ ಉಪ್ಪನ್ನು ಇಟ್ಟಾಗ ಅದರ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಅರಿಶಿನ ಅಥವಾ ಅರಿಶಿಣದ ಡಬ್ಬವನ್ನು ಇಡಬಾರ್ದು. ಒಂದು ವೇಳೆ ನೀವು ಉಪ್ಪಿನ ಜೊತೆಯಲ್ಲಿ ಅರಿಶಿಣವನ್ನು ಇಟ್ಟರೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವು ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಲಕ್ಷ್ಮೀ ದೇವಿ ಇಲ್ಲ ಅಂದರೆ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದರಿಂದ ಪ್ರತಿಯೊಬ್ಬರೂ ಸಹ ಯಾವುದೇ ಕಾರಣಕ್ಕೂ ಉಪ್ಪಿನ ಡಬ್ಬದ ಜೊತೆ ನೀವು ಅರಿಶಿಣದ ಡಬ್ಬವನ್ನು ಇಡಬೇಡಿ. ಈ ರೀತಿಯಾಗಿ ಇಟ್ಟರೆ ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿಯೋದೇ ಇಲ್ಲ. ಇನ್ನು ಸ್ನೇಹಿತರೆ, ಶುಕ್ರವಾರದ ದಿನ ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ನೀವು ಶುಕ್ರವಾರ ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದ ತಕ್ಷಣ ಏನಕ್ಕಾದರೂ ಹಣ ಖರ್ಚು ಮಾಡ್ತೀರಲ್ಲ, ಹಾಲು ತರಕ್ಕಾಗಲಿ ಅಥವಾ ತರಕಾರಿ ತರಕ್ಕಾಗಲಿ, ಈ ರೀತಿಯಾಗಿ ಖರ್ಚು ಮಾಡೋ ಮೊದಲು ನೀವು ಮೊದಲು ಉಪ್ಪನ್ನು ಕೊಂಡ್ಕೊಂಡು ಇದರ ಮೂಲಕ ಮೊದಲನೇ ಖರ್ಚನ್ನು ಆರಂಭ ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಏನಾದರೂ ಉಪ್ಪು ಖಾಲಿ ಆಗಿದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಉಪ್ಪು ಇಲ್ಲ ಅಥವಾ ಉಪ್ಪು ಖಾಲಿ ಆಗಿದೆ ಅಂತ ಹೇಳಬಾರ್ದು. ಅದರ ಬದಲು ಉಪ್ಪನ್ನು ತರಬೇಕು ಅಂತ ಹೇಳಬೇಕು ಹೊರತು ಉಪ್ಪು ಖಾಲಿ ಆಗಿದೆ ಅಂತ ಯಾವುದೇ ಕಾರಣಕ್ಕೂ ಈ ರೀತಿಯ ವರ್ಡ್ಗಳನ್ನು, ಈ ರೀತಿಯ ಮಾತುಗಳನ್ನು ನೀವು ಹೇಳ್ಬಾರ್ದು. ಈ ರೀತಿಯಾಗಿ ಹೇಳಿದ್ರೆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಉಪ್ಪು ಇಲ್ಲ ಅಂತ ನಮ್ಮ ಬಾಯಿಂದ ಹೇಳ್ಬಾರ್ದು.
ಮನೆಯಲ್ಲಿ ಉಪ್ಪು ಖಾಲಿಯಾದಾಗ ಅದನ್ನು ಶುಕ್ರವಾರದ ದಿನ ಮನೆಗೆ ತಂದರೆ ತುಂಬ ಒಳ್ಳೆಯದು. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಉಪ್ಪಿನ ರೂಪದಲ್ಲಿ ಮನೆಗೆ ಬರ್ತಾಳೆ. ಪ್ರತಿದಿನ ಹೆಂಗಸರು ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ನೀವು ರಾತ್ರಿ ಊಟ ಆದಮೇಲೆ ನೀವು ಅಡುಗೆ ಮನೆಯಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀರ, ಶಿಂಕ್ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿರುತ್ತೆ. ನಂತರ ನೀವು ಇನ್ನೇನು ಮಲಗಕ್ಕೆ ಹೋಗ್ಬೇಕಲ್ಲ ಸ್ನೇಹಿತರೆ, ಆ ಸಮಯದಲ್ಲಿ ಉಪ್ಪಿಗೆ ಒಂದು ನಮಸ್ಕಾರವನ್ನು ಹಾಕಿ ಈ ರೀತಿಯಾಗಿ ನಮಸ್ಕಾರ ಮಾಡಿ ಹೋಗಿ ಮಲಗೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಮಹಾಲಕ್ಷ್ಮಿನೇ ಶಾಶ್ವತವಾಗಿ ಮನೆಯಲ್ಲಿ ಉಳಿತಾಳೆ. ಹಾಗಾಗಿ ಪ್ರತಿದಿನ ಇದನ್ನು ಮಾಡ್ತಾ ಬನ್ನಿ. ಯಾಕೆ ಅಂದರೆ ನಾವು ಉಪ್ಪನ್ನು ಲಕ್ಷ್ಮಿಗೆ ಹೋಲಿಸ್ತೀರಿ ಸ್ನೇಹಿತರೆ. ಹಾಗಾಗಿ ನೀವು ಉಪ್ಪಿಗೆ ಈ ರೀತಿಯಾಗಿ ನಮಸ್ಕಾರ ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಉಳಿತಾಳೆ ಅಂತಲೇ ಹೇಳ್ಬೋದು. ಇದನ್ನು ಒಂದಿನ ಮಾಡಿದ್ರೆ ಸಾಕ, ಎರಡು ದಿನ ಮಾಡಿದ್ರೆ ಸಾಕ ಅಂತ ಏನೂ ಇಲ್ಲ ಸ್ನೇಹಿತರೆ. ಇದಕ್ಕೆ ನಮಸ್ಕಾರ ಮಾಡೋದಕ್ಕೆ ನಮಗೇನೂ ಇಲ್ಲ, ಹಣನೂ ಖರ್ಚಾಗಲ್ಲ, ನಮ್ಮ ತುಂಬ ಶ್ರಮನೂ ಇಲ್ಲ. ಹಾಗಾಗಿ ಪ್ರತಿದಿನವೂ ನೀವು ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿ ಮನೇಲಿ ಬೇ ಉಳಿಬೇಕು, ನಮ್ಮ ಖರ್ಚು ಕಡಿಮೆ ಆಗಬೇಕು, ಹಣ ನಮ್ಮ ಮನೆಗೆ ಬರಬೇಕು ಅಂದರೆ ಪ್ರತಿದಿನ ನೀವು ರಾತ್ರಿ ಮಲಗೋ ಸಮಯದಲ್ಲಿ ನೀವು ನಮಸ್ಕಾರ ಮಾಡ್ಕೊಂಡು ಹೋಗಿ ಮಲಗಿದ್ರೆ ಸಾಕು. ತುಂಬ ಜನ ಹೆಂಗಸರು ಹಣವನ್ನು ಅಡುಗೆ ಮನೇಲಿ ಇಡ್ತಾ ಇರ್ತಾರೆ. ಇನ್ನು ಚಿಲ್ಲರೆ ಕಾಸು ಅಷ್ಟೇ ಮನೆಗಳಲ್ಲಿ ಎಲ್ಲರಲ್ಲೇ ಇರುತ್ತೆ. ನೋಟುಗಳು, ಚಿಲ್ಲರೆ ಕಾಸಂತೂ ಎಲ್ಲ ಕಡೆ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಡಬಾರ್ದು. ಒಂದು ಕಡೆ ಜೋಡಿಸಿ ಒಂದು ಮೂಲೆಯಲ್ಲಿ ಅಂತಂದರೆ ಒಂದು ಬಾಕ್ಸಲ್ಲಿ ಹಾಕ್ಬೋದು ಅಥವಾ ಒಂದು ಡಬ್ಬಿಯಲ್ಲಿ ಇಡಬೇಕಾಗತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಹಣವನ್ನು ಇಡುವ ಮುಂಚೆ ಈ ಒಂದು ವಿಚಾರವನ್ನು ನೀವು ತಿಳ್ಕೊಬೇಕು. ಮಹಾಲಕ್ಷ್ಮಿ ಪ್ರಾಪ್ತಿ ಆಗಬೇಕು, ಮನೆಯಲ್ಲಿ ದುಡಿದಂಥ ಹಣಕಾಸಿನ ಹೆಚ್ಚಳವಾಗಬೇಕು ಅಂತಂದರೆ ನೀವು ಹಣವನ್ನು ಮನೆಯಲ್ಲಿ ಎಲ್ಲಿ ಬೇಕಾದರೆ ಅಲ್ಲಿ ಇಡೋ ಹಾಗಿಲ್ಲ. ಅದರ ಬದಲು ವಾಯುವ್ಯ ಮೂಲೆಯಲ್ಲಿ ಹಣವನ್ನು ಇಟ್ಟರೆ ಮಹಾಲಕ್ಷ್ಮಿಯ ಅನುಗ್ರಹ ಮನೆಗೆ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಡಿಗೆ ಮನೆಯಲ್ಲಿ ನೀವು ವಾಯುವ್ಯ ಮೂಲೆಯಲ್ಲಿ ಹಣವನ್ನು ಇಟ್ಟರೆ ಅದೃಷ್ಟ ಪ್ರಾಪ್ತಿ ಆಗುತ್ತೆ. ಇನ್ನು ಅಡಿಗೆ ಮನೆಯಲ್ಲಿ ನೀವು ಇಡುವ ಸಿಲಿಂಡರ್ ಅನ್ನು ಸಾಧ್ಯವಾದರೆ ಆಗ್ನೇಯ ಮೂಲೆ ಅಥವಾ ವಾಯುವ್ಯ ಮೂಲೆಯಲ್ಲಿ ಇಡಬೇಕು ಸ್ನೇಹಿತರೆ. ಹೀಗೆ ಇಟ್ಟರೆ ವಿಶೇಷವಾದ ಫಲ ಕೂಡ ಸಿಗುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ಪ್ರತಿ ತಿಂಗಳು ಸಂಬಳ ಬರುತ್ತೆ ಸ್ನೇಹಿತರೆ. ಸಂಬಳ ಬಂದಲ್ಲಿ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ ಒಂದು ರೂಪಾಯಿ ಉಳಿಯಲ್ಲ ಅನ್ನೋರು ಈ ಕೆಲಸ ಮಾಡಬೇಕಾಗತ್ತೆ. ನಿಮ್ಮ ಸಂಬಳ ಬರುತ್ತಲ್ಲ, ಆ ದುಡ್ಡಲ್ಲಿ ಮೊದಲು ನೀವು ಒಂದು ಪಾಕೆಟ್ ಕಲ್ಲುಪ್ಪನ್ನು ತೊಗೊಂಬರ್ಬೇಕಾಗತ್ತೆ. ನೀವು ಕಲ್ಲುಪ್ಪನ್ನು ತೊಗೊಂಬಂದು ಒಂದು ಆ ಕಲ್ಲುಪ್ಪಿರುತ್ತಲ್ಲ ಅದನ್ನು ಒಂದು ಗಾಜಿನ ಬೌಲಲ್ಲಾಗಲಿ ಅಥವಾ ಒಂದು ಮಣ್ಣಿನ ಬೌಲಲ್ಲಾಗಲಿ ಹಾಕಿ ಅದರ ಮೇಲೆ ಒಂದು ಪೇಪರನ್ನು ಹಾಕಿ, ವೈಟ್ ಶೀಟ್ ಆದರೂ ಹಾಕಿ ಅಥವಾ ಒಂದು ನ್ಯೂಸ್ ಪೇಪರ್ ಕೂಡ ಹಾಕ್ಬೋದು. ಡೈರೆಕ್ಟಾಗಿ ಹಣನ ಆ ಉಪ್ಪಿನ ಮೇಲೆ ಇಡಕ್ಕೆ ಹೋಗಬೇಡಿ. ಒಂದು ವೈಟ್ ಶೀಟ್ ಹಾಕಿ ಅಥವಾ ಒಂದು ಪೇಪರನ್ನು ಹಾಕಿ ಅದರ ಮೇಲೆ ನಿಮ್ಮ ಸಂಬಳ ಬಂದಿರುತ್ತಲ್ಲ ಆ ದುಡ್ಡನ್ನು ಅದರ ಮೇಲೆ ಇಟ್ಟು ಇಪ್ಪತ್ತು ನಾಲ್ಕು ಗಂಟೆ ಅಲ್ಲೇ ಬಿಡಬೇಕಾಗತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ಆ ದುಡ್ಡನ್ನು ತೊಗೊಂಡು ಎಲ್ಲಾದರೂ ಬೇರೆ ಜಾಗದಲ್ಲಿ ಇಡ್ತೀನಿ ಅಂದರೆ ಅಲ್ಲೂ ಕೂಡ ಇಡ್ಬೋದು, ಇಲ್ಲ ನಾನು ಅಲ್ಲಿಂದನೇ ತೊಗೊಂಡು ಖರ್ಚು ಮಾಡ್ತೀನಿ ಅಂದರೆ ಆ ರೀತಿಯಾಗೂ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲೇ ಉಳಿತಾಳೆ, ನಿಮ್ಮ ಖರ್ಚು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿ ತಿಂಗಳು ನೀವು ಹಣ ಉಳಿಯೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಒಂದ್ಸರಿ ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟಲ್ಲಿ ಕೂಡ ತಿಳಿಸಿ. ಇನ್ನು ಮೊದಲೇ ತಿಳಿಸಿದ ಹಾಗೆ ಉಪ್ಪಿನ ಡಬ್ಬದ ಪಕ್ಕ ಯಾವುದೇ ಕಾರಣಕ್ಕೂ ಅರಿಶಿಣದ ಡಬ್ಬವನ್ನು ಇಡಬೇಡಿ. ಇನ್ನು ರಾತ್ರಿ ನೀವು ಮಲಗಕ್ಕೆ ಹೋಗೋ ಸಮಯದಲ್ಲಿ ನೀವು ಉಪ್ಪಿಗೆ ಒಂದು ನಮಸ್ಕಾರ ಮಾಡಿ ನೀವು ಹೋಗಿ ಮಲಗೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲಿ ಉಳಿತಾಳೆ. ಇನ್ನು ನಾವು ಯಾವ ಮೂಲೆಯಲ್ಲಿ ಹಣವನ್ನು ಇಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ, ಹಾಗೆಯೇ ಸಂಬಳ ಬಂದ ತಕ್ಷಣ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ನೀವು ಫಾಲೋ ಮಾಡ್ತಾ ಬಂದರೆ ಖಂಡಿತ ನಿಮಗೆ ಹಣ ಉಳಿಯೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ ಸ್ನೇಹಿತರೆ. Thank you.